ಯಾರು ಏನೋ ಅವಶ್ಯಕತೆ ಇಲ್ಲ ನೀವೆಲ್ಲ ಇತ್ತು ನಮ್ಮಗೂ ಬರಲಿಲ್ಲ ನಮ್ಮ ಬೀದಿಗೆ ಬರಲಿಲ್ಲ ಅಂತ ನಿಮ್ ಬೀದಿಗೂ ಬರ್ತೀನಿ ನಿಮ್ ಮನೆಗೂ ಬರ್ತೀನಿ ನಿಮ್ಮ ಊರಿಗೂ ಬರ್ತೀನಿ ಎಲ್ಲ ಕೆಲಸ ಕಾರ್ಯಗಳು ಖಂಡಿತ ನಿಮ್ ಜೊತೆ ಇದ್ಕೊಂಡು ನಾನು ಬದುಕ್ಬೇಕು ಬಾಳ್ಬೇಕು ನಾನು ಆ ಕೆಲಸನ ನೋಡ್ಕೊಂಡು ನಿಮ್ ಜೊತೆ ಇರ್ತೀನಿ ಧೈರ್ಯವಾಗಿದೆ ಯಾರಿಗೂ ಹಂಚ್ಕೊಳಕ್ ಹೋಗ್ಬೇಡಿ ಹೆದರ್ಕೊಳ್ಳಕ್ ಹೋಗ್ಬೇಡಿ ಯಾರ್ಯಾರೇನೇನ್ ಮಾಡಿದ್ದಾರೆ ಅದನ್ನೆಲ್ಲ ನೀರಿಲ್ಲ ಕೆಲಸ ಮಾಡಿದ್ದೀನಾ ನಾನ್ ಮಂಜೂರು ಮಾಡಿಸ್ಬೇಕಂತ ಕೆಲಸ ಕಾರ್ಯಗಳು ಐದು ವರ್ಷ ಆದ್ರೂ ಮುಗಿಯೋದಿಲ್ಲ ರಾಮನಗರಕ್ಕೆ ಇರ್ಬೋದು ಚನ್ನಪಟ್ಟಕ್ಕಿರ್ಬೋದು ಕುಣಗಲ್ ಇರ್ಬೋದು ಆನಿಕಲ್ ತಾಲೂಕಿಗೆ ಇರ್ಬೋದು ಬೆಂಗಳೂರ್ಕಿರ್ಬೋದು ಬಂದು ಏನೋ ಏನೋ ಹೇಳ್ಕೊಂಡು ಹೋಗ್ತಾರಂತ ಏನೋ ಮಾಡ್ತಾರಂತ ಸ್ವಾಗತ ಮಾಡಿದ್ದೇನೆ ಸಹಕಾರ ಕೊಡ್ತೇನೆ ನಿಮ್ಮ ಅಭಿವೃದ್ಧಿಗೆ ಇವತ್ತು ತಮ್ಮೆಲ್ಲರ ಆಶೀರ್ವಾದದಿಂದ ಉಭಟ್ನಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ನಾನು ಏನು ಮಾತನ್ನ ಕೊಟ್ಟಿದ್ದೇನೆ ಆ ಎಲ್ಲ ಕೆಲಸ ಕಾರ್ಯಗಳು ಕೂಡ ಅವರ ನೇತೃತ್ವದಲ್ಲಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಈ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಅಭಿವೃದ್ಧಿಯನ್ನ ಮಾಡ್ತೇವೆ ಅದಕ್ಕೆ ಕಟಬದ್ಧಾಗಿದ್ದೇವೆ ಅಂತಕ್ಕಂಥ ರಾಜಕಾರಣ ಗೆಲುವು ಅಧಿಕಾರ ನನಗೆ ಅಧಿಕಾರ ಬೇಕಾಗಿಲ್ಲ ಅಧಿಕಾರಕ್ಕೋಸ್ಕರ ನಾನು ಯಾವತ್ತು ನಿಮ್ಮ ಕ್ಷೇತ್ರದಲ್ಲಿ ಪ್ರಾಮಾಣಿಕ ಸಾಮಾನ್ಯ ಪ್ರಯಾಣಿಯಾಗಿ ನಿಮ್ಮ ಕಷ್ಟ ಸುತ್ತಿಗೆ ಸ್ಪರ್ಧಿಸಿ ಕಾಂಗ್ರೆಸ್ ಕಾರ್ಯಕರ್ತಾಗಿ ಕರಕ್ ಪರದ ಅಭ್ಯರ್ಥಿಗೆ ಹದಿನೇಳು ರಾತ್ರಿ ನಿತಿ ಶಿವಕುಮಾರ್ ಅವರ ನೇತೃತ್ವದಲ್ಲಿ ತಮ್ಮೆಲ್ಲರ ಮಾತನಾಡಿದಲ್ಲಿ ನಾನು ಕೆಲಸ ಮಾಡ್ತೇನೆ ಕೂಡ ಗೌರವವಾಗಿರಿ ಇದು ಕೇವಲ ಆಕಸ್ಮಿಕ ಒಂದು ದುರ್ಘಟನೆ ಇದನ್ನ ಯಾರು ಕೂಡ ಪರ್ಮನೆಂಟ್ ಅಂತ ತಿಳ್ಕೊಬೇಡಿ ಇದು ಜನತಾದ ಒಂದು ಗೆಲುವಲ್ಲ ಅಥವಾ ಭಾರತೀಯ ಜನತಾ ಪಕ್ಷದ ಗೆಲುವಲ್ಲ ಇದು ನನ್ನ ಮೇಲಿನ ಆಕ್ರೋಶದ ಗೆಲುವು ಹಾಗಾಗಿ ಈ ಮಳೆಯನ್ನ ನಾನು ಸ್ಫೂರ್ಣ ಮಾಡ್ತಾ ಇದ್ದೇನೆ ಕೂಡ ನೆಮ್ಮದಿಯಿಂದ ಪಕ್ಷ ಸಂಘಟನೆಯಲ್ಲಿ ಜನಸಾಮಾನ್ಯರಿಗೆ ಬೇಕಾದಂತಹ ಕೆಲಸಗಳನ್ನ ಪ್ರದ್ರ ಮುಖಾಂತರ ಈ ಕ್ಷೇತ್ರದ ಈ ತಾಲೂಕಿನ ಬಡವರ ರೈತರ ಕಲಿಕ ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ನಾವು ನೀವೆಲ್ಲ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಕೂಡ ಧನ್ಯವಾದಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಜಯಹಿ